ಹಾಯ್, ಹಲೋ, ನಮಸ್ತೆ, welcome back my channel. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವ್ಲಾಗ್ ಬಂದು ಮಾರ್ಚ್ ಹನ್ನೊಂದನೇ ತಾರೀಕಿನ ವ್ಲಾಗ್ ಆಗಿರತ್ತೆ. ಮಾರ್ಚ್ ಹನ್ನೊಂದು ಅಂದ್ರೆ ಕಾಮಣ್ಣನ ದರ್ಶನಕ್ಕೆ ಹೋಗಿದ್ವಲ್ವ ನಾವು, ಹುಲ್ಗುಂದ ರಾಮಲಿಂಗ ಕಾಮಣ್ಣನ ದರ್ಶನಕ್ಕೆ, ಅವತ್ತಿನ ವ್ಲಾಗ್ ಆಗಿರತ್ತೆ ಇದು. ಈ ವ್ಲಾಗು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೋದಕ್ಕಾಗಿ ಕ್ಷಮೆ ಇರಲಿ. ಇವಾಗ ನಾವು ಅಲ್ಲಿ ಕಾಮಣ್ಣನ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಯಮ್ನೂರಿಗೆ ಹೋಗ್ತಾ ಇದ್ದೀವಿ. ಯಮ್ನೂರಿಗೆ ಯಾಕೆ ಅಂತ ಅಂದ್ರೆ ನಮ್ಮ ಪಾಪುನ ತೂಕ ಸಕ್ಕರೆ ಕೊಡ್ತೀನಿ ಅಂತ ಹೇಳಿ ಯಮ್ನೂರಪ್ಪನ ಯಮ್ನೂರಪ್ಪಗೆ ಬೇಡ್ಕೊಂಡಿದ್ದೆ. ಹಾಗಾಗಿ ನಾವಿವಾಗ ಯಮನೂರು ಕಡೆ ಹೋಗ್ತಾ ಇದ್ದೀವಿ ನೋಡಿರಿ. ಅಲ್ಲಿ ಬಸ್ಸು ಸ್ವಲ್ಪ ಲೇಟ್ ಆದವು, ಹಾಗಾಗಿ ನಾನು ನಮ್ಮ ಮನೆಯವರು ಬೈಕ್ ಮೇಲೇ ಹೋದ್ವಿ ನವಲ್ಗುಂದದಿಂದ ಯಮನೂರು ಮಟನು. ಇದು ನೋಡಿರಿ, ಇವಾಗ ಯಮನೂರು ಹಳ್ಳಕ್ಕೆ ಬಂದ್ವಿ. ಅಲ್ಲಿ ಬಂದು ಪಾಪುನ ಮುಖ ಎಲ್ಲ ತೊಳಸ್ಕೊಂಡು ನಾವು ಮುಖ ಎಲ್ಲ ತೊಳ್ಕೊಂಡು ಹಳ್ಳದಾಗ ಅಲ್ಲಿ ಯಾವುದೇ ಅಲರ್ಜಿ ಮತ್ತು ಚರ್ಮದ ಕಾಯಿಲೆ ಇರಲಿ, ಆ ಯಮ್ನೂರಪ್ಪಗೆ ಬೇಡಿಕೊಂಡು ಅವನ್ನ ಆ ನೀರಲ್ಲಿ ನಾವೇನಾದರೂ ಸ್ನಾನ ಮಾಡಿದ್ರೆ ಆ ಕಾಯಿಲೆ ಎಲ್ಲನೂ ವಾಸಿ ಆಗುತ್ತೆ. ಅಂಥ ಪವರ್ಫುಲ್ಲು ಯಮನೂರಪ್ಪ ಅಂತಲೇ ಹೇಳ್ಬೋದು. ಆ ಹಳ್ಳದಲ್ಲಿ ಮಾತ್ರ ನೀರು ಉಪ್ಪುಪ್ಪಾಗಿ ಇರ್ತಾವೆ, ಮತ್ತು ಮುಂದೆ ಹೋದ್ರೆ ಆ ನೀರು ಸ್ವೀಟಾಗಿಯೇ ಇರ್ತಾವೆ. ಇಲ್ಲೇನು ಕಾಣ್ತಾ ಇದೆ ಅಲ್ವಾ, ಇದೇ ಯಮನೂರಪ್ಪನ ಹಳ್ಳ. ಇಲ್ಲಿ ಪ್ರತಿಯೊಬ್ಬರು ಭಕ್ತಾದಿಗಳು ಬಂದವರು ಚರ್ಮ ಕಾಯಿಲೆ ಏನಾದರೂ ಇದ್ರೂ ಯಮ್ನೂರಪ್ಪಗೆ ಬೇಡಿಕೊಂಡು ಅಲ್ಲಿ ನಿಂಬೆಹಣ್ಣು ಉಪ್ಪು ಹಚ್ಕೊಂಡು ಸ್ನಾನ ಮಾಡಿದರೆ ಕಮ್ಮಿ ಆಗ್ತಾವೆ. ಹಾಗಾಗಿ ಯಾರು ಬಂದ್ರೂ ಅಲ್ಲಿ ಹಳ್ಳದಾಗ ಬಸ್ಸು ಸ್ಟಾಪ್ ಇರ್ತಾವೆ ಹಳ್ಳಕ್ಕೆ. ಹಾಗಾಗಿ ಅಲ್ಲಿ ಬಸ್ ಸ್ಟಾಪ್ ಆದಮೇಲೆ ಇಳಿದು ಸ್ನಾನ ಮಾಡಿಕೊಂಡು ಬರ್ತಾರೆ. ಇಲ್ಲ ಅಂದ್ರೆ ಆಟೋ ಮತ್ತು ಟಾಂಗಾ ವ್ಯವಸ್ಥೆಯೂ ಇರ್ತಾವೆ, ಹಂಗೂ ಬರ್ತಾರೆ ಭಕ್ತಾದಿಗಳು. ಅಲ್ಲಿ ಬಂದವರು ಹಳ್ಳದಾಗ ಜಳಕ ಮಾಡೇನ ದೇವ್ರ ದರ್ಶನಕ್ಕೆ ಹೋಗ್ತಾರೆ. ಇವಾಗ ನಾವು ನೋಡಿರಿ ಕೈಕಾಲು ಮುಖ ಎಲ್ಲನೂ ತೊಳ್ಕೊಂಡು ಇವಾಗ ಗುಡಿ ಕಡೆ ಹೊಂಟೇವಿ ನಾವು. ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇವಾಗ ಅದರದ್ದು ಉರುಸು ಸ್ಟಾರ್ಟ್ ಆಗ್ತೈತಿ. ಮಾರ್ಚು ಹದ್ ಹದಿನೆಂಟು ಹತ್ತೊಂಬತ್ತು ಉರುಸು ಯಮ್ನೂರಪ್ಪಂದು. ಹಾಗಾಗಿ ತುಂಬ ಗದ್ದಲಾಕೈತಿ, ಬೇರೆ ಬೇರೆ ಊರುಗಳಿಂದನೂ ಜನ ಬರ್ತಾರೆ. ಹಾಗಾಗಿ ಗದ್ದಲಾಗುತ್ತಂತೇಳಿ ಚಿಕ್ಕ ಮಗು ಕರ್ಕೊಂಡು ತುಂಬ ರಶ್ನಾಗ ಬೇಡ ಅಂತ ಹೇಳಿ ಹೆಂಗೂ ನವಲ್ಗುಂದಕ್ಕೆ ಹೋಗೇವಿ. ಇನ್ನು ಅಲ್ಲಿಂದ ಐದು ಕಿಲೋಮೀಟ್ರ್ ಅಷ್ಟೇ ಯಮನೂರು. ಅದಕ್ಕೆ ಹೋಗಿ ಹರಕೆನ ತೀರಿಸಿ ಬಂದ್ರಾಯ್ತು ಅಂತ ಹೇಳಿ ಇಲ್ಲೇ ಬಂದ್ವಿ ನಾವು. ಇವಾಗ ನೋಡಿರಿ, ಪಾಪು ತೂಕ ಸಕ್ಕರೆ ಕೊಡಬೇಕಲ್ವ, ಹಾಗಾಗಿ ಪಾಪುನ ತೂಕ ಹಚ್ಚಿದ್ರು. ಇವಾಗ ತೂಕ ನೋಡಿ ಸಕ್ಕರೆನ ಕೊಡ್ತಾ ಇದ್ದಾರೆ. ಇದು ಹಳೆ ಸಕ್ಕರೆ, ದೇವ್ರಿಗೆ ಈ ಇದನ್ನು ಕೊಡಬೇಕು ಅಲ್ಲಿ. ಸಕ್ಕರೆ ಮತ್ತು ಪಾಪುಗೆ ಒಂದು ಮಾಲೆ ಕೊಡ್ತಾರೆ, ಹೂವಿನ ಮಾಲೆ ಅವರು. ಮತ್ತು ಕರ್ಪೂರ, ಊದಿನ ಕಡ್ಡಿ, ಮತ್ತು ಹೊಳ್ಳಿ ಸಾಂಬ್ರಾಣಿ ಅಂತೀರಲ್ವ, ಕೋಡ್ಲೋಬಾನ, ನಾವು ಕೋಡ್ಲೋಬಾನ ಅಂತೀವಿ, ಅದನ್ನು ಎಲ್ಲನೂ ತೊಗೊಂಡು ಉಪ್ಪು ಉಪ್ಪು ಎಣ್ಣೆ ಎಲ್ಲನೂ ತೊಗೊಂಡ್ವಿ ಇವಾಗ ನಾವು.
ಇವಾಗ ನೋಡ್ರಿ ಒಳಗೆ ಹೋಗ್ತಾ ಇವಾಗ ಉರ್ಸು ಅದ್ರದ್ದು ಹದಿನೆಂಟು ಹತ್ತೊಂಬತ್ತು ಮಾರ್ಚ್ ಮಾರ್ಚ್ ತಿಂಗಳದೊಳಗೆ ಮೂರನೇ ತಿಂಗಳು. ಹಾಗಾಗಿ ಎಲ್ಲನೂ ರೆಡಿ ಮಾಡತ್ತಾರ. ಜಾಸ್ತಿ ಜನ ಬರ್ತಾರಲ್ವ, ಹಾಗಾಗಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಈ ಥರ ಎಲ್ಲನೂ ಪಾಳೆ ನಿಂದ್ರಾಕಂತ ಹೇಳಿ ವ್ಯವಸ್ಥೆ ಮಾಡಾಕತ್ತಾರ.
ಇಲ್ಲಿ ಹಾಕ್ಬಾರ್ದೇನು? ನಂಗೆ ಗೊತ್ತಿಲ್ಲಪ್ಪ, ಇಲ್ಲಿ ಇದ ಫಸ್ಟ್ ನಾ ಬಂದಿದ್ದು. ಉಪ್ಪದು ಉಪ್ಪು ಕೊಟ್ರನ
ಯಾಕಂದ್ರೆ ಅಲ್ಲಿ ದರ್ಶನಕ್ಕೆ ಹೋಗ್ಬೇಕಂತಂದ್ರೆ ದರ್ಶನನೂ ಅಲ್ಲೇ ಮತ್ತು ದರ್ಶನ ಮಾಡಿಕೊಂಡು ಹೊರಗಡೆ ಬರ್ತೀವಲ್ವ, ಎರಡೂ ಒಂದೇ ಕಡೆ ಆಗುತ್ತೆ.
ಇಲ್ಲೇ ಉಪ್ಪು ಹಾಕ್. ಅಲ್ಲಿ ಹೊಯ್ಸು ಅಂತ ಹೇಳ
ಹಾಗಾಗಿ ಉರ್ಸಿದ್ದಾಗ ತುಂಬ ಗದ್ದಲಾಕೈತಲ್ವ, ಹಾಗಾಗಿ ಇವಾಗ ಅದನ್ನು ವ್ಯವಸ್ಥೆ ಮಾಡ್ಕೊಳಕತ್ತಾರ ಎಲ್ಲ ಚೆನ್ನಾಗಿ. ಇವಾಗ ನೋಡಿರಿ ನಾವು ಉಪ್ಪು ತೊಗೊಂಡು ಬಂದಿದ್ವಲ್ವ, ಅಲ್ಲೇ ಒಂದು ಕಂಬ ಐತಿ, ಅಲ್ಲಿ ಹಾಕಿ ಇವಾಗ ನೋಡಿರಿ ನಾವು ದರ್ಶನಕ್ಕಂತ ಹೇಳಿ ಹೋಗ್ತಾ ಇದ್ದೀವಿ. ಇನ್ನು ಉರ್ಸು ಸ್ಟಾರ್ಟ್ ಆಗಿರ್ಲಿಲ್ವಲ್ವ, ಈ ಕಡೆಯಿಂದನ ಬಿಡಾತಿದ್ರು. ಇವಾಗ ಊರು ಸ್ಟಾರ್ಟ್ ಆತಂದ್ರೆ ಅಲ್ಲೇನು ಲೈನಾಗಿ ಕಂಬಿ ಹಾಕಿದಾರಲ್ವ, ಅಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಲ್ವ, ಈ ಕಡೆಯಿಂದ ಹೊರಗಡೆ ಬರೋ ಥರ ಮಾಡ್ಯಾರಂತ. ಈಗ ನೋಡಿರಿ ಒಳಗಡೆ ತುಂಬ ಜಾಗ ಹಸ್ತು ಭಾಳ ಐತಿ. ದರ್ಶನ ಮಾಡೋಕೆ ಹೋದವರು ಅಲ್ಲೇ ಹೋಗಬೇಕು, ಮತ್ತು ದರ್ಶನ ಮಾಡ್ಕೊಂಡು ಬರೋರು ಅಲ್ಲಿಂದಾನೇ ಬರಬೇಕು. ಹಾಗಾಗಿ ಭಕ್ತಾದಿಗಳಿಗೆ ತೊಂದರೆ ಆಗುತ್ತಂತ ಹೇಳಿ ಈ ಸತಿ ಆ ಥರ ವ್ಯವಸ್ಥೆ ಮಾಡಿದಾರೆ. ಕಬ್ಬಿಣದ ಸಳಿ ಅದು ಎಲ್ಲ ಹಾಕಿ ನೋಡಿರಿ. ಯಮನೂರಪ್ಪ ಚಾಂಗ್ ದೇವರು, ನಿಮಗೂ ದರ್ಶನ ಆಯಿತು ಅಂತ ಅನ್ಕೋತೀನಿ. ಆಚೆ ಬಂದು ಅಲ್ಲೇ ಸ್ವಲ್ಪ ಕೂತಿದ್ದು, ಎಲ್ಲಿ ರಶ್ ಇರಲಿಲ್ಲ ಇವತ್ತು, ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಹಾಗಾಗಿ ಅಲ್ಲೇ ಸ್ವಲ್ಪ ಆಚೆ ಕೂತು ಬಂದ್ವಿ. ಇವಾಗ ಮತ್ತೆ ನಮ್ಮದು ಊರ ಕಡೆ ಪಯಣ ಸ್ಟಾರ್ಟ್ ಮಾಡ್ಬೇಕು ನಾವು. ಇವಾಗ ಅಲ್ಲೇನು ಸಕ್ಕರೆ ಎಲ್ಲ ಒಯ್ಸ್ಕೊಂಬಂದಿರ್ತೀವಲ್ವ, ಈ ಥರ ಅಲ್ಲಿ ಪುಟ್ಟಿ ಇರ್ತಾವೆ, ಅದಕ್ಕೆ ಹಾಕಬೇಕು. ಸಕ್ಕರೆ ಓದಿಸಿದ್ದೆಲ್ಲನೂ ನಾವು ಅಲ್ಲೇ ಹಾಕಿದ್ವಿ. ಇನ್ನು ನಾವು ಅವನ್ನೆಲ್ಲನೂ ಸಕ್ಕರೆ ಅಲ್ಲಿ ಹಾಕಿ ಇವಾಗ ನಮ್ಮ ಪಯಣ ಮತ್ತು ಗದಗ ಕಡೆ ಶುರುವಾಯ್ತು. ನವಲಗುಂದ ಮಠ ಬೈಕ್ ಮೇಲೆ ಬಂದ್ವಿ ನಾವು, ನಾನು ಪಾಪು ಬೈಕ್ ಮೇಲೆ ಬಂದು, ಯಾಕಂದ್ರೆ ಬಸ್ ತುಂಬ ರಶ್ ಇದ್ವು, ಹಾಗಾಗಿ ಬೈಕ್ ಮೇಲೆ ಬಂದು ನವಲಗುಂದಾಗಿದ್ದ ಬಸ್ಸಿಗೆ ಹತ್ಕೊಂಡು ಹೋದ್ವಿ ನಾವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್, ನಮಸ್ತೆ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ತಪ್ಪದೇ ಕಮೆಂಟ್ ಮಾಡಿ. ಬಾಯ್.